Hi guys, welcome back to my YouTube channel. ಇವತ್ತು ವರಲಕ್ಷ್ಮಿ ಹಬ್ಬಕ್ಕೆ ಹೇಗೆ ಸಿಂಪಲ್ಲಾಗಿ ಸೀರೆ ಉಡ್ಸೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ತುಂಬ ಸಿಂಪಲ್ಲಾಗಿ ಉಡ್ಸಿದ್ದೀವಿ. ನೀವು ಈ ಥರ ಉಡ್ಸಿ ಯಾವ ಥರ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಗೈಸ್, ಒಂದು ಸೀರೆ ತಗೊಂಡು ನೆರಿಗೆ ಹಿಡ್ಕೊಳ್ಳೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರ, ಚಿಕ್ಕದಾಗಿ ಬೇಕು ಅಂದರೆ ಚಿಕ್ಕದಾಗಿ ಹಿಡ್ಕೊಳ್ಳಿ, ದೊಡ್ಡದಾಗಿ ಬೇಕು ಅಂದರೆ ದೊಡ್ಡದಾಗಿ ಹಿಡ್ಕೊಳ್ಳಿ, ನಿಮ್ಮ ಇಷ್ಟ ಅದು. ನೋಡಿ, ಫುಲ್ಲು ಸ್ಯಾರಿನ ಕ್ಲೀನಾಗಿ ನೆರಿಗೆ ಹಿಡ್ಕೋಬೇಕು. ನೋಡಿ, ಈ ಥರ ನಾವು ನೆರಿಗೆ ಹಿಡ್ಕೊಳ್ತಾ ಇದ್ದೀವಿ. ನೋಡಿ, ಕಂಪ್ಲೀಟ್ ಸ್ಯಾರಿನ ಈ ಥರ ನೆರಿಗೆ ಹಾಕ್ಕೋಬೇಕು. ನೋಡಿದ್ರಲ್ಲ, ಇವಳು ಯಾರು ಗೊತ್ತಾ? ನನ್ನ ತಂಗಿ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಅವಳೇ ನೆರಿಗೆ ಹಾಕ್ಬಿಟ್ಟು ರೆಡಿ ಮಾಡ್ತಾ ಇರೋದು. ಸೊ ನಾನು ಕ್ಯಾಮ್ರಾಮ್ಯಾನ್ ಅಷ್ಟೇ. ನೋಡಿ, ಈ ಥರ ಹಾಕಿದಾದ್ಮೇಲೆ ಕ್ಲೀನಾಗಿ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಕ್ಲೀನಾಗಿ ಬಟ್ಟೆ ಕ್ಲಿಪ್ ಹಾಕ್ತಾ ಇದ್ದೀವಿ. ನೋಡಿ, ಬಟ್ಟೆ ಕ್ಲಿಪ್ಪು ಫಸ್ಟ್ ಅಲ್ಲಿ ಮೇಲೆ ಹಾಕ್ಬಿಟ್ಟು ಮತ್ತೆ ಕೆಳಗಡೆ ಕ್ಲೀನಾಗಿ ಜೋಡಿಸ್ಕೊಂಡು ಹಾಕ್ಕೋಬೇಕು. ಮತ್ತು ನಾನು ಮಧ್ಯ ಒಂದು ಹಾಕಿದ್ದೆ, ಕ್ಲೀನಾಗಿ ಕೂತ್ಕೊಳ್ಳಿ ಅಂತ ಬಿಟ್ಟು. ಇದು ಹೊಸ ಸ್ಯಾರಿ, ಅದಕ್ಕೆ ಕ್ಲೀನಾಗಿ ಕೂತ್ಕೊಳ್ತಿರ್ಲಿಲ್ಲ. ಮತ್ತೆ ಫೋಲ್ಡ್ ಮಾಡಿಕೊಂಡು ಅದಕ್ಕೆ ಒಂದು ಟೈನ್ ದಾರ ಕಟ್ಟಿ ಮತ್ತೆ ಬಿಂದಿಗೆ ಕಟ್ಕೊಂಡಿದ್ದೀವಿ. ಬಿಂದಿಗೆ ಕಟ್ಕೊಂಡಿದ್ದಾದ್ಮೇಲೆ ಅದನ್ನು ನೆರಿಗೆಗಳೆಲ್ಲ ಕ್ಲೀನಾಗಿ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇಲ್ಲಾಂದರೆ ಚೆನ್ನಾಗಿ ಕಾಣಿಸಲ್ವ? ನಾವು ಚೆನ್ನಾಗಿ ಉಡ್ಸಿದ್ದೀವಿ ಅಂತ ಬಿಟ್ಟು ನಮ್ಗೆ ಗೊತ್ತಾಗಬೇಕಲ್ವ, ಬೇರೆಯವ್ರಿಗಾಗಿರ್ಬೋದು, ನಮಗೆ ಫೋಟೋಗಾಗಿರ್ಬೋದು. ಸೊ ಅದಕ್ಕೋಸ್ಕರ ಕ್ಲೀನಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊತಾ ಇದ್ದಾಳೆ ನನ್ನ ತಂಗಿ. ನೋಡಿ, ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ತಿದ್ದಾಳೆ. ಮತ್ತು ಸೈಡಲ್ಲಿ ಹೊಸ ಸ್ಯಾರಿ ಆಗಿರೋದ್ರಿಂದ ಅದು ಎತ್ಕೊಳ್ತಾ ಇತ್ತು. ಮತ್ತು ಡಾಬ್ ಹಾಕಿದ್ಮೇಲೆ ಅಡ್ಜಸ್ಟ್ ಮಾಡೋಣ ಅಂತೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೀವಿ. ನೋಡಿ, ಎಲ್ಲ ಕ್ಲೀನಾಗೆಲ್ಲ ಅಡ್ಜಸ್ಟ್ ಮಾಡ್ತಿದ್ದಾಳೆ. ಹೊಸ ಸ್ಯಾರಿ ಆಗಿರೋದ್ರಿಂದ ತುಂಬ ಕಷ್ಟ. ಮತ್ತು ತೆಳ್ಳಗೆ ಸ್ಯಾರಿ ಆದರೆ ಹೆಂಗೋ ಅಡ್ಜಸ್ಟ್ ಮಾಡಿಬಿಡ್ಬೋದು. ಈ ಥರ ಬಾರ್ಡರ್ ಸ್ಯಾರಿನ ಅಡ್ಜಸ್ಟ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ. ನಮ್ಮ ಮನೇಲೇ ನಾವು ಕೂರಿಸಲ್ಲ, ನಮ್ಮ ಚಿಕ್ಕಪ್ಪವ್ರ ಮನೇಲಿ ಕೂರಿಸ್ತಾರೆ. ಅದಕ್ಕೋಸ್ಕರ ಅವಳು ಪ್ರಾಕ್ಟೀಸ್ ಆಗಿದೆ. ಸೊ ಅದಕ್ಕೆ ಅವಳ ಕೈಯಲ್ಲೇ ಉಡ್ಸೋಣ ಅಂತೇಳ್ಬಿಟ್ಟು, ಹೇಗೂ ಊರಿಗೆ ಬಂದಿದ್ನಲ್ವ, ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳನ್ನ ಹಿಡ್ಕೊಂಡು ಉಡ್ಸೋದ್ರೊಳಗಡೆ ನಮಗೆ ಸಾಕಾಯಿತು. ಆದರೂ ಪರವಾಗಿಲ್ಲ, ಮಾಡಲೇಬೇಕು ಅಂತ ಬಿಟ್ಟು ಮಾಡ್ತಾಯಿದ್ದೀವಿ. ನೋಡಿ, ಕ್ಲೀನಾಗಿ ಅಡ್ಜಸ್ಟ್ ಮಾಡ್ಕೊಳ್ತಾ ಅವಳೆ. ನೋಡಿದ್ರ, ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡಿದ್ದಾದ್ಮೇಲೆ. ಆಗಲೇ ನೋಡಿ ಯಾವ ಥರ ಕಾಣಿಸ್ತಿತ್ತು. ಇದೇ ಥರ ನಾವು ಉಡ್ಸೋದು ಯಾವಾಗಲೂ ನಮ್ಮ ಚಿಕ್ಕಪ್ಪವ್ರ ಮನೆಯಲ್ಲಿ. ಸೊ ನೋಡಿ, ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ತೆಂಗಿನಕಾಯಿ ತಗೊಂಡು ತೆಂಗಿನಕಾಯಿಗೆ ಅರಿಶಿನ ಕಲಸಿರೋದನ್ನೆಲ್ಲ ಕ್ಲೀನಾಗಿ ಫುಲ್ಲು ಹಚ್ಬೇಕಾಗುತ್ತೆ. ನೋಡಿದ್ರ, ಫುಲ್ಲು ಹಚ್ತಾ ಇದ್ದಾಳೆ. ಯಾಕಂದರೆ ತೆಂಗಿನಕಾಯಿಗೆ ಇದೇ ಥರ ಮಾಡಬೇಕು. ನಮ್ಮ ಚಿಕ್ಕಪ್ಪವ್ರ ಮನೆಯಲ್ಲಿ ಮುಖವಾಡ ಇಲ್ಲ. ಸೊ ತೆಂಗಿನಕಾಯಿಗೆ ಈ ಥರ ಅರಿಶಿನ ಹಚ್ಬಿಟ್ಟು, ಮಾಮೂಲಿ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡಬೇಕು.
ನೋಡಿದ್ರೆ ಇದಕ್ಕೇ ವಾಲೆ ಇಡ್ಬೋದು. ಇದಿರುತ್ತಲ್ವ ನಾರು, ನಾರಿಗೆ ವಾಲೆ ಇಡ್ಬೋದು. ಸೊ ಅದಕ್ಕೋಸ್ಕರ ಇದನ್ನೇ ಕ್ಲೀನಾಗಿ ಎಲ್ಲೂ ಗ್ಯಾಪ್ ಇಲ್ಲದೆ ಇರೋ ಥರ ಕ್ಲೀನಾಗಿ ಅರಿಶಿನ ಹಚ್ಚಬೇಕಾಗುತ್ತೆ. ಸೊ ನೋಡಿ, ಅರಿಶಿನ ಎಲ್ಲ ಕ್ಲೀನಾಗಿ ಹಚ್ಚಿ ರೆಡಿ ಆಯಿತು ಈಗ ತೆಂಗಿನಕಾಯಿ. ನೋಡಿ, ಈಗ ಬಿಂದಿಗೆಗೆ ಇಡೋಣ. ನೋಡಿ, ಬಿಂದಿಗೆಗೆ ಇಡ್ತಾ ಇದ್ದಾಳೆ. ಕ್ಲೀನಾಗಿ ನೋಡಿಕೊಂಡು ಇಡಿ, ಸರ ಮತ್ತು ಓಲೆ ಎಲ್ಲ ತೂಕ ಇರುತ್ತೆ, ಬಿದ್ದೋಗಬಾರ್ದು. ಸೊ ಕ್ಲೀನಾಗಿ ಇಟ್ಟಿದ್ದಾದಮೇಲೆ ಮುಂದಿನ ಕೆಲಸ ಮಾಡಿ. ನೋಡಿ, ಓಲೆ ಇಡ್ತಾ ಇದ್ದಾಳೆ ಈಗ. ಓಲೆ ಕ್ಲೀನಾಗಿ ಮುರಿಬಾರ್ದು, ಮತ್ತು ತೆಂಗಿನಕಾಯಿ ನಾರು ಕೂಡ ಕಿತ್ತೋಗಬಾರ್ದು. ಆ ಥರ ನೋಡಿಕೊಂಡು ಕ್ಲೀನಾಗಿ ಇಡಬೇಕಾಗುತ್ತೆ. ಮತ್ತು ಸರ ಹಾಕ್ತಾ ಇದ್ದಾಳೆ, ಲಾಂಗ್ ಸರ. ನೋಡಿ, ಕ್ಲೀನಾಗಿ ನೋಡಿಕೊಂಡು ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹಾಕಿ. ಮತ್ತು ಶಾರ್ಟ್ ಸರ ನೋಡಿದ್ರ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳ್ಬಿಟ್ಟು. ಮತ್ತು ಡಾಬು, ಅಲ್ಲಿ ಸ್ಯಾರಿ ಸ್ವಲ್ಪ ಅದು ಎತ್ಕೊಳ್ತಿದೆ, ಅದಕ್ಕೋಸ್ಕರ ನಾವು ಡಾಬಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಫೈನಲ್ ಯಾವ ಥರ ಬಂತು ಅಂತ ತೋರಿಸ್ತೀನಿ, ಬಟ್ ಈಗ ಹಾಕೋವರೆಗೂ ನೋಡ್ಕೊಳ್ಳಿ. ಈಗ ಜಡೆ ಹಾಕ್ಬೇಕಲ್ವ, ಜಡೆ ಹಾಕೋದಕ್ಕೋಸ್ಕರ ಒಂದು ಏರ್ ಪಿನ್ ಹಾಕ್ಕೊಂಡು, ಸುಜಾತ ಪಿನ್ನು, ಅದಕ್ಕೆ ಮತ್ತೆ ಜಡೆನ ಅಡ್ಜಸ್ಟ್ ಮಾಡ್ತಿದ್ದಾಳೆ. ನೋಡಿ, ಅಡ್ಜಸ್ಟ್ ಆಯಿತು. ಈಗ ಜಡೆ ಕೂಡ ನೋಡಿದ್ರ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಅದು ಗ್ರೀನ್ ಕಲರ್ ಸ್ಯಾರಿ ಆಗಿರೋದ್ರಿಂದನೂ ಅಷ್ಟೇ. ಮತ್ತು ನೋಡಿ, ಕುಂಕುಮ ಇಡ್ತಿದ್ದಾಳೆ, ನಾಮ, ಮೂರು ನಾಮ ಇಟ್ಬಿಟ್ಟು ಮೇಲೆ ಕುಂಕುಮ ಇಡೋದು. ನೋಡಿದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಮತ್ತು ಹೂವು ಹಾಕಬೇಕಿತ್ತು. ಸೊ ಮನೆಯಲ್ಲಿ ಹೂವು ಇರಲಿಲ್ಲ ಅಷ್ಟು ಹಾಕೋ ಅಷ್ಟು, ಅದಕ್ಕೆ ಇಷ್ಟೇ ಸಾಕು ಅಂತೇಳ್ಬಿಟ್ಟು ಮಾಡಿದ್ದೀವಿ. ನೀವು ಹೂವು ಮತ್ತೆ ಆ್ಯಡ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಹೂವು ಇಲ್ಲದೆ ಇರೋದ್ರಿಂದ ಒಂದು ಹೂವಿಂದು ಗಂಟಿತ್ತು, ಸೊ ಅದನ್ನೇ ಇಡೋದು ಅಂತೇಳ್ಬಿಟ್ಟು ಇಡ್ತಾ ಇದ್ದೀವಿ. ನೋಡಿ, ಫೈನಲ್ಲಾಗಿ ಈ ಥರ ಕಾಣಿಸ್ತಿದೆ. ಹೂವು ಇದ್ದಿದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸೋದು. ಸೊ ನಾವು ಮಾಡಬೇಕು ಅಂತ ಪ್ಲ್ಯಾನ್ ಇರಲಿಲ್ಲ, ಅದಕ್ಕೆ ಹೂವು ಏನೋ ತರ್ಸೋಕೆ ಹೋಗಿಲ್ಲ. ನೋಡಿ, ಈ ಥರ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Thank you for watching. Love you all. Bye.